मधुरं नयनं मधुरं हसितं मधुरं हृदयं मधुरं गम।
ವಿನೋದ್ ಕುಮಾರ್ ಬಿ ಕೆ ಅಂತ ನಾ boxing coach, N I certification coach ನಾನು. ಮತ್ತು Boxing Federation of India national federation ಇದೆ, ಅದರಲ್ಲಿ ನಾನು ನ್ಯಾಷನಲ್ ರೆಫ್ರಿ ಆಗಿದ್ದೀನಿ. ಮೈನ್ ಆಗಿ ಕರ್ನಾಟಕ ಅಮೆಚೂರ್ ಬಾಕ್ಸಿಂಗ್ ಅಸೋಸಿಯೇಷನಲ್ಲಿ ಆನರಬಲ್ ಜಾಯಿಂಟ್ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಬಾಕ್ಸಿಂಗ್ ಟ್ರೈನಿಂಗ್ ಸೆಂಟರ್ ನಮ್ಮ ರಾಜ ರಾಜೇಶ್ವರಿ ನಗರದಲ್ಲಿ ಒಂದು ಬ್ರಾಂಚ್ ಇದೆ. ಹಾಗೆ ಬಂದು ತುಂಬ ಜನ ಮಾಡಿದ್ದಾರೆ, junior, sub junior, senior, youth, ಆ ಥರ ಕ್ಯಾಟಗರಿ, ಏಜ್ ಕ್ಯಾಟಗರಿನಲ್ಲಿ. ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಏನಿದೆ, R B of Arts boxing club, Rajarajeshwari Nagar and Banashankari, ಮೊದಲ boxer under nineteen national youth games boxing ಕಾಂಪಿಟೇಷನಲ್ಲಿ bronze medal ತಗೊಂಡಿದ್ದಾರೆ. ಸೊ ಇದು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ತುಂಬ ಖುಷಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲ ಬಾರಿಗೆ ನಮ್ಮ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಬಾಕ್ಸಿಂಗ್ ಕ್ಲಬ್ನಲ್ಲಿ ಮೆಡಲ್ ಆಗಿದೆ.
ಫಿಫ್ಟೀನ್ ಟ್ವೆಂಟಿ ಪೀಪಲ್ ಇದ್ದಾರೆ. ಫುಲ್ ಟ್ರೈನಿಂಗ್ ಎಲ್ಲ ಸರೇ ಕೊಡ್ತಾ ಇರೋದು. ಸರಿಂದಾನೇ, ಟ್ರೈನಿಂಗಿಂದಾನೇ ಎಲ್ಲ ಆಗಿದೆ ಅಚೀವ್ಮೆಂಟ್ಸ್. ಆಮೇಲೆ ಇನ್ನೂ ಮುಂದೆ ಅಚೀವ್ಮೆಂಟ್ಸ್ ಆಗ್ಬೇಕು ಜಾಸ್ತಿ. So thanks to all the coaches, all the parents.
Fine fine.
ಜೊತೆ ಸೊ ನಾನು ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಂತೀನಿ. ವಿವಾನ್ ಮಂಜುನಾಥ್ ಅಲ್ಲಿ ಟ್ರೈನ್ ಮಾಡ್ತಾರೆ, ದಿನ ಬಂದು ಟ್ರೈನ್ ಮಾಡ್ತಾರೆ. He's a very hard working boxer and I'm happy to say that I'm very proud of his achievement, ಇವಾಗ ಏನು ಮಾಡಿದ್ದಾರೆ ಅಂತ. ಬಟ್ ನಾನೇನು ಹೇಳೋದು ಅಂದರೆ, Vivaan next year he has to win gold. That is our aim, and we are ready to give all the training needed for him, all the support.
ಬನ್ನಿ ಬನ್ನಿ ಬನ್ನಿ, ಇಲ್ಲ ಬನ್ನಿ, ನೀವು ಬನ್ನಿ.
ಅವನು ತುಂಬಾ ಫೋಕಸ್ಡ್ ಹುಡುಗ, ತುಂಬಾ ಡಿಟರ್ಮೈನ್ಡ್. ಚಂದ್ರಶೇಖರ್ ಸರ್ನ ನೆನ್ಪು ಮಾಡ್ಕೊಂತೀನಿ ಇಲ್ಲಿ. ಅವರು ನಮಗೆ ಎನ್ಕರೇಜ್ ಮಾಡಿ ಚಂದ್ರಕುಮಾರ್ ಸರ್ ಹತ್ರ ಕಳ್ಸಿದ್ರು. ಅವರು ವಿವಾನ್ನ ಟ್ರೈನ್ ಮಾಡಿ ಮೆಡಲ್ ಮಾಡಂಗ್ ಮಾಡಿದ್ದಾರೆ. So thank you very much. ತುಂಬಾ ಚೆನ್ನಾಗಿ ಟ್ರೈನ್ ಮಾಡ್ತಿದ್ದಾರೆ ಮಕ್ಕಳನ್ನ, ಫ್ರೆಂಡ್ಲಿಯಾಗಿ ನೋಡ್ತಾರೆ. ಅವರು ಏಮು ಒಂದು ನಮ್ಮ ಭಾರತಕ್ಕೆ ಅವರು ಕರ್ನಾಟಕ ಹುಡುಗರು ಅಚೀವ್ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬಾ ಇದೆ. ಅದೇ ತರ ಮಾಡ್ತಾ ಹೋಗ್ತಾ ಇದ್ದಾರೆ.
ಚಾಂಪಿಯನ್, ಇಂಟರ್ನ್ಯಾಷನಲ್ ಚಾಂಪಿಯನ್. ಹಂಗಾಗಿ ಇವಾನು ನನ್ನ ಜೀನೆ ಬಂದಿರ್ಬೋದು. ಆದರೆ ಅವನು ಬಾಕ್ಸಿಂಗ್ ಅಂತ ಒಂದು ಆಟನ ಇಷ್ಟಪಟ್ಟು ತಗೊಂಡಿದ್ದಾನೆ. ಯಾರು ಅಷ್ಟು ಸುಲಭ ತಗೊಳ್ಳಲ್ಲ ಸ್ಪೋರ್ಟ್ಸಲ್ಲಿ. ಒಂದು ರನ್ನರ್ ಭಾರತ ಮುಂದೆ ಬಂದು ಚೆನ್ನಾಗಿ ಹೆಸರು ತರಬೇಕು, ಗುರುತಿಸ್ಕೋಬೇಕು ಅನ್ನೋ ಇದೊಂದು ನನ್ನ ಹಾರೈಕೆ ಯಾವಾಗಲೂ ಸದಾ ಇರುತ್ತೆ. ನೂರು ವರ್ಷ ಬಾಳಿ.
ಅರ್ಥಪೂರ್ಣವಾದಂಥ ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ. ಒಬ್ಬ ಯುವಕ ತನ್ನ ಇವತ್ತು ಪ್ರತಿಭೆ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿ ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆ ಕೀರ್ತಿ, ಗೌರವವನ್ನು ತಂದುಕೊಟ್ಟಿದ್ದಾರೆ. ಅದರ ಒಂದು ಅಭಿಮ ಅಭಿನಂದನಾ ಸಮಾರಂಭ ಇದು. ಸಾಕಷ್ಟು ಜನ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಅವ್ರ ಜೊತೆಯವರು, ಅವ್ರ ತಂದೆ ತಾಯಿ ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಕೂಡ ಇವತ್ತು ನಮ್ಮ ವಿವಾನ್ ಅವರಿಗೆ ಏನಿವತ್ತು ನಮ್ಮೆಲ್ಲರೂ ಕೂಡ ಒಂದು ಗೌರವವನ್ನು, ಒಂದು ಕೀರ್ತಿಯನ್ನ.
ಇದೆ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಅಂತ, ಮತ್ತು ಬನಶಂಕರಿ ಸಿಕ್ಸ್ಟಿ ಎಚ್ ಕೂಡ ನಮ್ಮದು ಬಾಕ್ಸಿಂಗ್ ಕ್ಲಬ್ ಇದೆ. ಆ ಎರಡೂ ಕ್ಲಬ್ಬಲ್ಲೂ ನಮ್ಮ ವಿವಾನ್ ಡೆಡಿಕೇಶನ್ ಆಗಿ ಬೆಳಿಗ್ಗೆ ಸಂಜೆ ತುಂಬ ಟೈಮ್ ಆಗಿ ಬಂದು ಪ್ರಾಕ್ಟೀಸ್ ಮಾಡಿದ್ದಾರೆ. ಪ್ರಾಕ್ಟೀಸ್ ಮಾಡಿ ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ. ಅಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಏನು ಬಾಕ್ಸಿಂಗ್ ಕ್ಲಬ್ ಇದೆ, ಮೊದಲ ನ್ಯಾಷನಲ್ ಮೆಡಲ್ ಆಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ಟೇಟ್ ಅಥವಾ ಸ್ಟೇಟ್ ಗೇಮ್ಸಲ್ಲಿ, ದಸರಾ ಗೇಮಲ್ಲಿ ಮೆಡಲ್ ಮಾಡಿದ್ದಾರೆ. ತುಂಬ ಜನ ಹುಡುಗರು ಹಾರ್ಡ್ ವರ್ಕ್ ಮಾಡಿ ಮೆಡಲ್ ಮಾಡಿದ್ದಾರೆ. ಗೋಲ್ಡ್, ಸಿಲ್ವರ್, ಬ್ರಾನ್ಸ್ ಅಂತ ತುಂಬ ಮೆಡಲ್ ಮಾಡಿದ್ದಾರೆ. ಬಟ್ ವಿವಾನ್ ಮಂಜುನಾಥ್ ಏನಿದ್ದಾರೆ, ಆ, ನಮ್ಮ ಕ್ಲಬ್ಬಲ್ಲಿ, ಬಾಕ್ಸಿಂಗ್ ಕ್ಲಬ್ ರಾಜರಾಜೇಶ್ವರಿ ನಗರ್ ರಾಕ್ಬುಲ್ ಅಕಾಡೆಮಿ ಆಫ್ ಆರ್ಟ್ಸ್ ಕ್ಲಬ್ನಲ್ಲಿ ಫಸ್ಟ್ ಮೆಡಲಿಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಮೆಡಲ್ ಮಾಡೋದಕ್ಕೆ ಒಂದು ಕೋಚ್ ಆಗಿ ನನ್ನೊಂದೇ ಹಾರ್ಡ್ ವರ್ಕ್ ಇರೋದಿಲ್ಲ. ನಮ್ಮ ಫೆಡರೇಷನಲ್ಲಿ ಇರುವಂಥ ನಮ್ಮ ಸಾಯಿ ಸತ್ಯ ಸರ್ ಸೆಕ್ರೆಟರಿ ಇದ್ದಾರೆ ಅವರು, ನಮ್ಮ ಚಂದ್ರಶೇಖರ್ ಸರ್, ಧನಂಜಯ ಸರ್, ಇವ್ರ ಸಪೋರ್ಟ್, ಇವರ ಗೈಡ್ಲೈನ್ಸ್ ಪ್ರಕಾರ ನಾನು ಫಾಲೋ ಮಾಡಿ, ನಾನು ಅದನ್ನು ವಿವಾನ್ಗೆ ಶೇರ್ ಮಾಡಿ, ಅವರು ಆ ಡಿಸಿಪ್ಲಿನ್ ತೋರಿಸಿದ್ದಕ್ಕೆ ಇವತ್ತಿನ ಮಟ್ಟಿಗೆ ಅವರು National under nineteen youth games bronze medal ಆಗಿದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ. Thank you.
ಯುವ ಶಕ್ತಿಯೇ ದೇ ಈ ದೇಶದ ಶಕ್ತಿ ಅಂತ ಹೇಳಿ ನಾವೆಲ್ಲರೂ ಕೂಡ ಆಶಿಸ್ತೀವಿ. ಇವತ್ತು ವಿವಾನ್ ಅವರು ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಕೀರ್ತಿ, ಒಂದು ಗೌರವವನ್ನು ತಂದುಕೊಟ್ಟಿದ್ದಾರೆ.
Even Vijendra. There are lot of other boxers. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಬಾಕ್ಸರ್ಸ್ ಕೂಡ ಆಗಿದ್ದಾರೆ. We have captain ಧನಸಂಜಯನ ಆಗಲಿ, ಕ್ಯಾಪ್ಟನ್ ಚಂದ್ರಶೇಖರನ ಆಗಲಿ, they are well known in the in the history of boxing. ನಮ್ಮ ಇಂಡಿಯನ್ ಹಿಸ್ಟ್ರಿದಲ್ಲಿ they are all very good boxers.
ಕರ್ನಾಟಕವನ್ನ ರಿಪ್ರೆಸೆಂಟ್ ಮಾಡಿದ್ದಾರೆ ವಿವಾನ್ ಅವರು. ನೋಯ್ಡಾದಲ್ಲಿ ನಡೆದಂತಹ ಒಂದು.
ನಾವು thanks ಹೇಳ್ತೀನಿ. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿತ್ತು. ಬಾಕ್ಸಿಂಗ್ ಫೋರ್ ಫೈವ್ ಇಯರ್ಸ್ ಮಾಡ್ತಾ ಇದ್ದೀವಿ. Yeah, this all because of secretary ma'am and my coach Chandru sir. Thank you, thank you all for
मधुरं नयनं मधुरं हसितं।